Hi friends, welcome to my channel. ಎಲ್ಲರಿಗೂ ನನ್ನ ನಮಸ್ಕಾರ. ಈ ಸಲ ನಾನು ಮಾಡ್ತಿರ್ತಕ್ಕಂಥ ವಿಡಿಯೋ gardening ನೋಡ್ತಾ ಇದ್ದೀರಾ. ನಾನು ಚಿಂತಾಮಣಿ ಗಿಡದಲ್ಲಿ ಬೀಜಕ್ಕೆ ಅಂದ್ಬಿಟ್ಟು ಒಂದಷ್ಟು ಹೂಗಳನ್ನ ಹಾಗೆ ಬಿಟ್ಟಿದ್ದೆ. ಅಂದರೆ ದಪ್ಪ ದಪ್ಪ ಹೂಗಳಿದ್ದು ಚೆನ್ನಾಗಿ ಅವು ಆ ಥರ ಬಿಟ್ಕೊಂಡ್ರೆ ಬೀಜಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಗಿಡ ಮತ್ತೆ ಇನ್ನೊಂದು ಸಲ ನಾವು ಏನಾದರೂ ಕಸಿಗೆ ಅಂತ ಬಿಟ್ಕೊಂಡಾಗ, ಸಸಿಗೆ ಅಂತ ಬಿಟ್ಕೊಂಡಾಗ ಅದೆಲ್ಲ ಚೆನ್ನಾಗಿ ದಪ್ಪ ದಪ್ಪ ಗಿಡಗಳು ಉಟ್ಕೊಳ್ಳುತ್ತೆ ಅಂದ್ಬಿಟ್ಟು, ಹೂವನೂ ಅಷ್ಟೇ ಇನ್ನೂ ದಪ್ಪ ಬಿಡುತ್ತೆ ಅಂದ್ಬಿಟ್ಟು ಅದು ದಪ್ಪ ಇರೋ ಹೂವಿಂದೆಲ್ಲ ಬಿಟ್ಕೊಂಡಿದ್ದೆ ಹಂಗೆ. ಆ ಹೂಗಳು ಒಣಗಿತ್ತು, ಬೀಜಕ್ಕೆ ಅಂತ ಕಿತ್ಕೊತಾ ಇದ್ದೀನಿ ಎಲ್ಲ ಹೂಗಳ್ದು ಒಣಗಿರ್ತಕ್ಕಂಥ ಹೂಗಳ್ನ. ನೋಡಿ ಫ್ರೆಂಡ್ಸ್, ಈ ಗಿಡದಲ್ಲಿ ನೀವು ನೋಡ್ಬೋದು, ಈ ಗಿಡ ಏನಕ್ಕೆ ಮನೇಲಿ ಇರಬೇಕಂದ್ರೆ ಇದರಲ್ಲಂತೂ ತುಂಬ ಹೂವು ಬಿಡ್ತಾನೆ ಇರುತ್ತೆ, ಅಷ್ಟು ಹೂವು ಬಿಡುತ್ತೆ. ನೋಡಿ, ಮೊನ್ನೆ ಎಷ್ಟು ಹೂವು ಕಿತ್ಕೊತಾನೆ ಇರ್ತೀನಿ ನಾನು ಹಂಗೆ ಇದರಲ್ಲಿ. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲೇ ನಿಮ್ಗೆ ಅದರಲ್ಲಿ ಇನ್ನೂ ಎಷ್ಟು ಮೊಗ್ಗುಗಳಿದೆ ಅಂತ ಕಾಣಿಸ್ತಾ ಇದೆ, ಮತ್ತು ಹೂವುಗಳಿದ್ದಾವೆ ಅಂತಲೂ ಕಾಣಿಸ್ತಾ ಇದೆ. ಅದರಲ್ಲಿ ಇನ್ನೂ ಮೊಗ್ಗು ಆಗ್ತಾನೂ ಕೂಡ ಇದ್ದಾವೆ. ಅಷ್ಟು ಚೆನ್ನಾಗಿದೆ ಈ ಗಿಡದಲ್ಲಿ ಹೂವು ಅನ್ನೋದು. ಬಟ್ ಈ ಗಿಡದ ಸ್ಪೆಷಲ್ ಏನಂದರೆ ವರ್ಷ ಪೂರ್ತಿ ಬಿಡ್ತಾ ಇರುತ್ತೆ ಹೂವು. ಕೆಲವೊಂದು ಚಿಂತಾಮಣಿ ಗಿಡ ಬಂದು ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿ 3 ತಿಂಗಳಲ್ಲಿ ಬಿಡುತ್ತೆ ಆಲ್ಮೋಸ್ಟ್ ಆ ಗಿಡ, ನನಗೆ ಗೊತ್ತಿರೋ ಪ್ರಕಾರ. ಅಂದರೆ ಎಷ್ಟಂತ ಸ್ವಲ್ಪ ಮರ್ತಿದ್ದೀನಿ, ಬಟ್ ಆ ಮಂತಲ್ಲಿ ಬಿಡುತ್ತೆ ಅನ್ನೋದು ನನಗೆ ಗೊತ್ತಿರೋದು. ಈ ಗಿಡ ಹಾಗಲ್ಲ, ವರ್ಷ ಪೂರ್ತಿ ನೀವು ಎನಿ ಟೈಮ್ ಯಾವಾಗ ಬೇಕಾದರೂ ಹಾಕ್ಕೊಳ್ಳಿ, ಬಿಡ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಮತ್ತು ಈ ಮಂತಲ್ಲಿ ಚಿಂತಾಮಣಿ ಆ ಗಿಡ ಆದರೆ ಏನು ಮಾಡಿದ್ರು ಬರಲ್ಲ. ಈ ಗಿಡದಲ್ಲಿ ಮಾತ್ರ ಚಿಂತಾಮಣಿ ಹೂ ಬಿಡೋದು, ಅಂದರೆ ಅದು ವರ್ಷ ಪೂರ್ತಿ ಬಿಡ್ತಕ್ಕಂಥ ಗಿಡ ಇದು. ಅದಕ್ಕೋಸ್ಕರ ನೋಡಿ, ಇದು ಗುಲಾಬಿ. ಮೊನ್ನೆ ನಿಮಗೊಂದು ವೀಡಿಯೋದಲ್ಲಿ ತೋರಿಸಿದ್ದೆ ನಾನು. ಅದು ಇನ್ನೂ ಅವಾಗ ತಾನೇ ಹಾಕಿ ಒಂದು ಸ್ವಲ್ಪ ದಿನ ಆಗಿತ್ತು, ಅದರಲ್ಲಿ ಇನ್ನೂ ಹೊಸ ಚಿಗುರು ಹೊಡಿತಾ ಇತ್ತು. ನಾನು ಹೇಳಿದ್ದೆ ನಿಮಗೆ, ಇನ್ನೂ ಅಷ್ಟೊಂದು ಮಗ್ಗು ಆಗ್ತಾಯಿದೆ, ಇದರಲ್ಲಿ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಫುಲ್ಲು ಹೂವು ಬಿಟ್ಟಾಗ ಅಂತ. ಈಗ ಹಾಗೆ ಇರೋದು, ಫುಲ್ಲು ಗೊಂಚಲು ಗೊಂಚಲು ಹೂವು ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ಅಂದ್ಬಿಟ್ಟು ಇದರಲ್ಲಿ ಒಂದು ಹೂವು ಕೀಳೋಕೆ ಹೋಗಿಲ್ಲ ನಾನು. ಇದರಲ್ಲಿ ಹೂವು ಏನು ಕಿತ್ಕೊಬೇಕಂದ್ರೆ ನಾನು ಫುಲ್ಲು ಹೂವು ನೋಡಲಿಕ್ಕೆ ಅಂತಲೇ ಬಿಟ್ಕೊಂಡಿದ್ದೀನಿ. ಗಿಡದ ತುಂಬ ಹೂವು ನೋಡಬೇಕು, ಆಮೇಲೆ ಹೂವು ಕಿತ್ಕೊಳ್ಳೋದು ಅಂದ್ಬಿಟ್ಟು. ಅದಕ್ಕೋಸ್ಕರ ನೋಡಿ ಇನ್ನೂ ಎಷ್ಟು ಮೊಗ್ಗಿದೆ ಇದರಲ್ಲೆಲ್ಲ, ತುಂಬಾ ಮೊಗ್ಗಿದೆ. ಇನ್ನು ಅದರಲ್ಲೆಲ್ಲ ಅಷ್ಟೊಂದಿದೆ. ಇವೆಲ್ಲ ಸೈಡಲ್ಲಿ ಸಿಂಗಲ್ ಸಿಂಗಲ್ ಮೊಗ್ಗಿರೋದ್ರಿಂದ ಅದು ಹೂವು ಬಿಟ್ಕೊಂಡಿದೆ. ಮತ್ತು ಅದರಲ್ಲಿ ಇನ್ನೂ ಮೊಗ್ಗಿದ್ದಾವೆ ಸ್ವಲ್ಪ ಸ್ವಲ್ಪ. ಫುಲ್ ಹೂವು ನೋಡಬೇಕು ಫ್ರೆಂಡ್ಸ್, ಇದರಲ್ಲಿ ಏನಾಗಲಿ ಅಷ್ಟು ಚೆನ್ನಾಗಿದೆ ನೋಡಿ. ಅದರಲ್ಲಿ ಎಷ್ಟು ಮೊಗ್ಗಿದೆ ನೋಡು. ನನಗಂತೂ ಇದು ಗೊಂಚಲು ನೋಡ್ತಾ ಇದ್ದರೆ ಫುಲ್ ಖುಷಿ, ಒಂಥರ ಮನಸ್ಸಿಗೆ ಅಂದರೆ ಈತ ಅಂತ ಹೇಳ್ತಾರಲ್ಲ ಆ ರೀತಿ. gardening ಇದ್ದರೆ ಮನೇಲಿ ತುಂಬ ಖುಷಿಯಾಗುತ್ತೆ. ಕೆಲವೊಂದು ಟೈಮ್ ಈ ಥರ ಹೂವು ಬಿಟ್ಟಾಗ ನಾವು ಯಾವುದಾದ್ರು ಪ್ರೀತಿಯಿಂದ ಬೆಳೆಸಿದ ಗಿಡಗಳು ಆ ಥರ ಹೂವು ಬಿಟ್ಟರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು.
ನೀವು ಕೂಡ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ಈ ಥರ ಗಿಡಗಳಿದ್ರೆ ನೋಡಬೇಕು, ಮನಸ್ಸಿಗೆ ಎಷ್ಟು ಕೂಲಾಗಿರುತ್ತೆ ನಮಗೆ. ಎಷ್ಟು ಬೇಜಾರಾದರೂ ಅಲ್ಲಿ ಗಿಡದ ಹತ್ರ ಹೋಗ್ಬಿಟ್ರೆ ಅಷ್ಟು ಕೂಲ್ ಅನಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಇದರಲ್ಲಿ ಇನ್ನೂ ತುಂಬ ಹೂವು ಬಿಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಮೊಗ್ಗು ಹೂವು ಯಾವುದೂ ಕೀಳಕ್ಕೆ ಹೋಗಲ್ಲ ನಾನು. ಫುಲ್ಲು ಹೂವು ಬಿಡೋ ತನಕ ಈ ಸರಿ ಇದರಲ್ಲಿ ಹಂಗೆ ಬಿಟ್ಕೊತೀನಿ ನನ್ನ ಗಿಡದಲ್ಲಿ. ನೆಕ್ಸ್ಟ್ ಟೈಮ್ ನಿಮ್ಗೆ ಅದರಲ್ಲಿ ಫುಲ್ಲು ಹೂವು ಆದಾಗ ಹೇಗಿರುತ್ತೆ ಅಂದ್ಬಿಟ್ಟು ಅದೊಂದು ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಇದೆ, ಆದರೆ ಕಲರ್ಸ್ನ ತಂದುಬಿಟ್ಟು ಹಾಕ್ಕೊಬೇಕು, ಮಿಸ್ ಮಾಡಲ್ಲ. ಏನೇ ಆಗಲಿ ಒಂದಷ್ಟು ಗಿಡಗಳು ತೊಗೊಂಬಂದು ಹಾಕ್ಕೊಂತೀನಿ. ಹಾಕ್ಬಿಟ್ಟು ಆಮೇಲೆ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ತುಂಬ ಇಷ್ಟ. ಅದರಲ್ಲೂ ಗೊತ್ತಲ್ಲ, rose petal petal small rose ತುಂಬ ಚೆನ್ನಾಗಿರುತ್ತೆ, ಪಿಟಿ ಪಿಟಿ ರೋಸು. ನೋಡಿ ಇದು ಎಷ್ಟು ಚೆನ್ನಾಗೈತೆ. ಇದೆಲ್ಲ ಮೊಗ್ಗು, ಅದರಲ್ಲೂ ಅಷ್ಟು ತುಂಬ ಹೋಗ್ಬಿಡುತ್ತೆ. ಚಿಂತಾಮಣಿ ಗಿಡದ ಬಗ್ಗೆ ಹೇಳ್ತಾ ಇದ್ದೆ. ಇದರಲ್ಲಿ ಇನ್ನೂ ಸ್ವಲ್ಪ ಮೊಗ್ಗಿದ್ದು ಕಿತ್ಕೊತಾ ಇದ್ದೀನಿ. ಇದರಲ್ಲಿ ಬೀಜ ಮಾಡಿ ಮಡ್ಕೊಂಡ್ರೆ ನೀವು ಒಂದು ಗಿಡಕ್ಕೆ ಎಷ್ಟು, ಒಂದು ಹೂಕ್ಕೆ ಎಷ್ಟು ಗಿಡಗಳಾಗುತ್ತೆ ಅದರಲ್ಲಿ ಬೀಜಗಳು. ಮತ್ತು ಅದು ವರ್ಷ ಪೂರ್ತಿ ಬಿಡ್ತಾನೆ ಇರುತ್ತೆ. ನಾವು ಯಾವಾಗ ಬೇಕಾದರೂ ಹಾಕ್ಕೊತಾ ಇರ್ಬೋದು. ನಮಗೆ ಹೂಗಳ ಜೊತೆ ಹಾಕೊಂಡು ಕಟ್ಕೊತಾ ಇರ್ಬೋದು, ಇಲ್ಲ ಅದನ್ನು ಫುಲ್ಲು ಹಾರ ಥರ ಏರಿಸಿ ಹಾಕ್ಬೋದು. ಚೆನ್ನಾಗಿರುತ್ತೆ. ಜಾಸ್ತಿ ಗಿಡ ಇದ್ದರೆ ಹಾರ ಥರ ಏರಿಸಿ ಹಾಕ್ಬೋದು, ಇಲ್ಲ ಸಿಂಗಲ್ ಸಿಂಗಲ್ ಇಕ್ಕಕ್ಕೂ ಚೆನ್ನಾಗಿರುತ್ತೆ. ಇನ್ನು ಇಷ್ಟೊಂದು ಬೀಜ ಎಲ್ಲ ಇದೆ. ಮತ್ತು ಅದನ್ನೆಲ್ಲ ಒಣಗಾಕಬೇಕು. ನೋಡಿ ಪುದೀನದಲ್ಲಿ ನಾನು ಎಲ್ಲಿ ನೋಡಿದ್ರು ಪನ್ನೀರ್ ಪತ್ರೆನೇ ಇದೆ, ಎಲ್ಲಿ ನೋಡಿದ್ರು ಪನ್ನೀರ್ ಪತ್ರೆ. ಅಷ್ಟು ಸುಮ್ಮನೆ ನಿಂಗೆ ಕಿತ್ತು ಹಾಕಿದ್ರೆ ಸಾಕು, ಹಂಗೆ ಉಟ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಇದೆ. ನೋಡಿ ಇದರಲ್ಲಂತೂ ಮಳೆ ಹೋಗ್ತಿದ್ರೆ ತುಂಬ ಹಸ್ರಾಗಿದೆ. ನೋಡಿ ಮೊನ್ನೆ ಕಿತ್ತಿದ್ದು ಅಡಿಕೆ ಇದು ಒಣಗಾಕಿದ್ರು, ಅದಕ್ಕೋಸ್ಕರ ಹೂವಿನ ಗಿಡ ಎಲ್ಲ ತೆಗ್ದು ಹತ್ತು ಕಡೆ ಇಟ್ಟಿದ್ದಾರೆ ನಮ್ಮ ಮನೇಲಿ. ಇದನ್ನ ಬೀಜಗಳು ಒಣಗಾಕ್ತೀನಿ, ಒಣಗಾಕ್ಬಿಟ್ಟು ಮತ್ತು ನಿಮ್ಗೆ ಹಸಿ ಮಾಡಬೇಕಾದ್ರೆ ತೋರಿಸ್ತೀನಿ. ನೋಡಿ friends, thank you for watching my video friends. ಹೀಗೆ ನೋಡ್ತಾ ಇರಿ ಅಂತ ಹೇಳ್ತಾ, ಬೇಕಾದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. Thank you, bye.